Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮುಖ್ಯವಾದಂಥ ವಿಷಯಗಳನ್ನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಕೇರಳದ ಮಹಿಳೆಯರಿಗೆ ಜಾಸ್ತಿ ನಾರ್ಮಲ್ ಡೆಲಿವರಿ ರೇಟ್ಸೇ ಜಾಸ್ತಿ ಇರುತ್ತೆ. ನೀವು ನೋಡ್ಬೋದು, ಸಿ ಸೆಕ್ಷನ್ ಆಗಿರೋರು ಬಂದು ತುಂಬಾ ಬಹಳ ಕಮ್ಮಿ. ಆದರೆ ಜಾಸ್ತಿ ನಾರ್ಮಲ್ ಡೆಲಿವರಿ ಅಂತ ಹೇಳಿದ್ರೆ ಅವರು ಜಾಸ್ತಿ ಅದಕ್ಕೆ ಮಹತ್ವ ಕೊಡ್ತಾರೆ. ಮತ್ತು ಪ್ರೆಗ್ನೆಂಟ್ ಆದಮೇಲೆ ಅದೇ ಥರ ಅವ್ರ ಲೈಫ್ ಸ್ಟೈಲನ್ನು ಕೂಡ ಅವ್ರು ಲೀಡ್ ಮಾಡ್ತಾ ಬಂದಿರ್ತಾರೆ. ಸೊ ನಾರ್ಮಲ್ ಡೆಲಿವರಿ ಆದ ಆಗಬೇಕು ಅಂದರೆ ಏನೇನೆಲ್ಲ ಬಿಗಿನಿಂಗಿಂದ ಮಾಡಬೇಕು, ಯಾವ ಥರ ಫುಡ್ಡನ್ನು ತಿನ್ನಬೇಕು, ಪೇರೆಂಟಲ್ ಸಜೆಷನ್ ಅಂದರೆ ಅವ್ರ ಮನೆಗಳಲ್ಲಿ ಅಜ್ಜಿ ತಾತಂದ್ರು ಇರ್ಬೋದು, ಇಲ್ಲ ಅಮ್ಮ ಅಪ್ಪ ಆಗಿರ್ಬೋದು, ಸೊ ಅವರಿಂದ ಬಂದಿರುವಂಥ ಸಜೆಸ್ಟನ್ನು ಯಾವ ರೀತಿ ಅವ್ರು ತೊಗೊಳ್ತಾರೆ, ಅಡ್ವೈಸ್ ಮಾಡುವಾಗ ಯಾವ ರೀತಿ ಫಾಲೋ ಮಾಡ್ತಾರೆ, ಮೇಯ್ನಾಗಿ ಅವ್ರು ಫಾಲೋ ಮಾಡುವಂಥ ವಿಷಯಗಳು ಏನು, ಯಾಕೆ ಅವ್ರಿಗೆ ಮಾತ್ರ ನಾರ್ಮಲ್ ಡೆಲಿವರಿ ಆಗುತ್ತೆ ಅನ್ನೋದನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತಿದ್ದೀನಿ. ಯಾಕಂದರೆ ನಮಗೆಲ್ಲ ತುಂಬ ಜನರಿಗೆ ಈಗೆಲ್ಲ ಹೋಲಿಸ್ಕೊಂಡ್ರೆ ಜಾಸ್ತಿ ಸಿ ಸೆಕ್ಷನ್ ಅಂತಲೇ ಎಲ್ಲರ ಬಾಯಲ್ಲೂ ನಾವು ಕೇಳೋದು, ಅವ್ರಿಗೆ ಮಾತ್ರ ಯಾಕೆ ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ ಇವತ್ತಿನ ವೀಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ತಿಳಿಸ್ಕೊಡ್ತೀನಿ. ಇದು ಇದಕ್ಕೆ ರಿಲೇಟೆಡಾಗಿ ನಾನು ಬಂದು ಒಂದು ವೀಡಿಯೋ, ಈ ಒಂದು Anitha health tips channel ನಾನು ಬಿಗಿನಿಂಗಲ್ಲಿ ಸ್ಟಾರ್ಟ್ ಮಾಡಿದಾಗ ವೀಡಿಯೋ ನಾನು ಪೋಸ್ಟ್ ಮಾಡಿದ್ದೆ. ಸೊ ಈಗ ತುಂಬ ಜನ ಬಂದು ನಾರ್ಮಲ್ ಡೆಲಿವರಿಗೆ ಟಿಪ್ಸ್ ಹೇಳಿ ಅಂತ ಹೇಳಿ ಕಮೆಂಟ್ಸ್ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಒಂದು ಉದಾಹರಣೆ ಕೊಟ್ಟು ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೊಂದು ಇನ್ಸ್ಪೈರ್ ಆಗಿರುತ್ತೆ, ನಾವು ಇದೇ ಥರ ಫಾಲೋ ಮಾಡಬೇಕಪ್ಪ, ನಮಗೂ ನಾರ್ಮಲ್ ಡೆಲಿವರಿ ಆಗಬೇಕು ಅನ್ನೋದ್ರ ಬಗ್ಗೆ ನಿಮಗೂ ಒಂದು ಮೋಟಿವೇಟ್ ಆಗಿರುತ್ತೆ ಅಂತ ನಾನು ಇವತ್ತಿನ ವೀಡಿಯೋನ ಹೇಳ್ತಾ ಇದ್ದೀನಿ. ಸೊ ಮೇಯ್ನಾಗಿ ನಾರ್ಮಲ್ ಡೆಲಿವರಿ ಅಂತ ಬಂದಾಗ ಏನೇನೆಲ್ಲ ಪಾಸಿಬಿಲಿಟೀಸ್ ಇರಬೇಕು ಅಂದರೆ, ಸರ್ವಿಕ್ಸ್ ಅನ್ನೋದು ಬಂದು ನಮಗೆ ಲೂಸನ್ ಆಗಬೇಕು, ಪೆಲ್ವಿಕ್ ಬೋನ್ ಎಲ್ಲನೂ ಸ್ಟ್ರಾಂಗ್ ಆಗಬೇಕು, ಮತ್ತು ಬೆನ್ನು ಮೂಳೆಗಳೆಲ್ಲ ಚೆನ್ನಾಗಿ ಸ್ಟ್ರಾಂಗ್ ಆಗಬೇಕು, ಮೈಂಡ್ ಬಂದು ನಮಗೆ ಕಂಟ್ರೋಲ್ ಆಗಿರಬೇಕು, ಫಿಸಿಕಲಾಗಿ ಮಾತ್ರ ಅಲ್ಲ ಮೆಂಟಲಿನೂ ಸ್ಟ್ರಾಂಗ್ ಇರಬೇಕು ಅಂದರೆ ಈ ಎಲ್ಲ ಕೆಲವೊಂದು ವಿಷಯಗಳನ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಕೇರಳದ ಮಹಿಳೆಯರೆಲ್ಲನೂ ಸಾಮಾನ್ಯವಾಗಿ ಇದನ್ನು ಹೆಚ್ಚಾಗಿ ಫಾಲೋ ಮಾಡ್ತಾರೆ. ಮೇಯ್ನಾಗಿ ಫಸ್ಟ್ ಏನು ಮಾಡ್ತಾರೆ ಅಂತ ನೋಡೋಣ. ಸೊ ಫಸ್ಟಾಗಿ ಮಾರ್ನಿಂಗ್ ಎದ್ದಿದ ತಕ್ಷಣ ಅವ್ರು ಮಾಡುವಂಥ ಕೆಲಸ ಬಂದು ಫಸ್ಟು ದೇವರ ಒಂದು ಪೂಜೆ ಅನ್ಬೋದು, ಇಲ್ಲ ದೀಪ ಅಂಟಿಸೋದಾಗ್ಬೋದು. ಇದು ಹೇಗೆ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಮಾಡುತ್ತೆ ಅಂದರೆ, ಸೊ ಇದು ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಮಾರ್ನಿಂಗೇ ಕೊಡುತ್ತೆ. ಒಂದು ಸ್ವಲ್ಪ ಹೊತ್ತು ದೀಪದ ಬೆಳಕನ್ನೇ ನೀವು ನೋಡ್ತಾ ಇದ್ರಿ ಅಂದರೆ ನಿಮಗೆ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದು ಒಳಗೆ ಬರುತ್ತೆ. ಸೊ ಇದನ್ನು ಖಂಡಿತವಾಗ್ಲೂ ಅವ್ರು ಫಾಲೋ ಮಾಡ್ತಾರೆ. ಎರಡನೇದು ಬಂದು ಅವರು ಊಟದಲ್ಲಿ ಕಡ್ಡಾಯವಾಗಿ ನುಗ್ಗೆ ಸೊಪ್ಪಿನ ಬಳಕೆ ಬಂದು ಜಾಸ್ತಿ ಇರುತ್ತೆ. ಯಾಕಂದರೆ ಎಲ್ಲ ಬೇರೆ ಸೊಪ್ಪುಗಳಿಗೆ ಹೋಲಿಸಿದಾಗ ನುಗ್ಗೆ ಸೊಪ್ಪಲ್ಲಿ ಇರುವಂತಹ ಒಂದು ಔಷಧೀಯ ಗುಣ ಬೇರೆ ಯಾವ ಸೊಪ್ಪಲ್ಲೂ ನಾವು ನೋಡೋಕ್ಕೆ ಬರಲ್ಲ. ಯಾಕಂದರೆ ನಮಗೆ ಹೇರಳವಾಗಿ ಅಗ್ಗವಾಗಿ ಸಿಗುವಂತಹ ಒಂದು ಸೊಪ್ಪಂದರೆ ನುಗ್ಗೆ ಸೊಪ್ಪೇನೆ. ಸೊ ನಾವು ಇವಾಗ ಪಾಲಕ್ ಆಗಿರ್ಬೋದು, ಇಲ್ಲ ದಂಟಾಗ್ಬೋದು, ಇದನ್ನೆಲ್ಲ ನಾವು ದುಡ್ಡು ಕೊಟ್ಟು ಮೂವತ್ತು ನಲವತ್ತು ಅಂತ ತೊಗೋತೀವಿ. ಅದೇ ನುಗ್ಗೆ ಸೊಪ್ಪು ಊರಲ್ಲಿ ಒಂದು ನಾಲ್ಕೈದು ಜನಗಳಾದರೂ ಹಾಕೇ ಹಾಕಿರ್ತಾರೆ ಅಲ್ವಾ. ಸೊ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗುವಂಥದ್ದು, ಈಸಿಯಾಗಿ ಸಿಗುವಂಥ ಸೊಪ್ಪಿದು. ಸೊ ಈ ಸೊಪ್ಪು ಕಬ್ಬಿಣಾಂಶ ಜಾಸ್ತಿ ಇದೆ, ಮೆಗ್ನೀಷಿಯಂ ಜಾಸ್ತಿ ಇದೆ. ಸೊ ಇದನ್ನು ಹೆಚ್ಚಾಗಿ ನಾವು ತಗೊಳ್ಳುವಾಗ ಕ್ಯಾಲ್ಶಿಯಂ ಅನ್ನೋದು ವೃದ್ಧಿ ಆಗುತ್ತೆ, ಐರನ್ ಕಂಟೆಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಇದರ ಪ್ರಯೋಜನ ಏನು? ಸೊ ಇದರ ಪ್ರಯೋಜನ ಹೆಚ್ ಪಿ ಲೆವೆಲನ್ನು ಇನ್ಕ್ರೀಸ್, ಬೆನ್ನು ಮೂಳೆ ಆಗ್ಬೋದು, ಸ್ಪೈನಲ್ ಕಾರ್ಡ್ ಆಗ್ಬೋದು, ಇದನ್ನೆಲ್ಲನೂ ಸ್ಟ್ರಾಂಗ್ ಮಾಡೋದು ಬಂದು ಕಬ್ಬಿಣಾಂಶ ಮತ್ತು ಕ್ಯಾಲ್ಶಿಯಮ್ಮು ಇದೆಲ್ಲನೂ ಇದು ಬಂದು ನಮಗೆ ಕೊಡುತ್ತೆ ಈ ಸೊಪ್ಪು. ಸೊ ಹಾಗಾಗಿ ಅವರು ಊಟದಲ್ಲಿ ಕಡ್ಡಾಯವಾಗಿ ನುಗ್ಗೆ ಸೊಪ್ಪು ಇಲ್ಲ ಅಂದರೆ ನುಗ್ಗೆಕಾಯಿಯ ಸಾಂಬಾರು ಯಾವಾಗಲೂ ಮಾಡ್ಕೊಳ್ತಾ ಇರ್ತಾರೆ. ಸೊ ಇದು ಅವ್ರಿಗೆ ಗೊತ್ತು, ಇದು ಮಹತ್ವ ಜಾಸ್ತಿ, ಇದನ್ನು ತಿನ್ನಲೇಬೇಕು ಅಂತ. ನೀವು ಸಾಮಾನ್ಯವಾಗಿ ಕೇರಳ ಕಡೆ ನೋಡಿದಾಗ ಕೇರಳ ಮನೆಗಳು ಯಾರಾದರೂ ಕೇರಳದಿಂದ ಬಂದು ಮನೆಗಳು ಕಟ್ಕೊಂಡಿದ್ರೆ ನೀವು ನೋಡಿ, ಸಾಮಾನ್ಯವಾಗಿ ಅವ್ರ ಮನೆಗಳ ಹತ್ರ ನುಗ್ಗೆ ಮರ ಇಲ್ಲ ಅಂತಂದರೆ ತೆಂಗಿನ ಮರ ಇದ್ದೇ ಇರುತ್ತೆ. ಅವರು ಅಷ್ಟು ಮಹತ್ವವನ್ನು ಎರಡು ಮರಗಳಿಗೂ ಕೊಡ್ತಾರೆ. ಸೊ ಅದಕ್ಕೇ ಈ ಕಾರಣಕ್ಕೋಸ್ಕರನೇ. ನೆಕ್ಸ್ಟು ಅವರ ಊಟಗಳಲ್ಲಿ ಜಾಸ್ತಿ ಕರಿ ಉದ್ದಿನಬೇಳೆ ಗಂಜಿನ ನಾವು ನೋಡ್ಬೋದು. ಸೊ ಕರಿ ಉದ್ದಿನಬೇಳೆ ಗಂಜಿನ ಸ್ಪೆಷಲಾಗಿ ಪ್ರೆಗ್ನೆಂಟ್ ಲೇಡೀಸ್ಗೆ ಯಾಕೆ ಮಾಡಿಕೊಡ್ತಾರೆ ಅಂತಂದರೆ ಮೂಳೆಗಳು ಗಟ್ಟಿ ಆಗುತ್ತೆ, ಮತ್ತು ಅವರಿಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಅವರ ಮೂಳೆಗಳು ಬಲಗೊಳ್ಳೋದಕ್ಕೋಸ್ಕರ, ಪೆಲ್ವಿಕ್ ಬೋನ್ ಏರಿಯಾ ಎಲ್ಲ ಸ್ಟ್ರಾಂಗ್ ಆಗೋದಕ್ಕೋಸ್ಕರ ಕೊಡುವಂತಹ ಒಂದು ಆಹಾರ ಇದು. ನೆಕ್ಸ್ಟು ಎಣ್ಣೆ ಮಸಾಜು. ಇದು ಆಯಿಲ್ ಮಸಾಜ್ ಏನಕ್ಕೆ ನೀವು ಆಯುರ್ವೇದಿಕ್ ಪ್ರಕಾರನೇ ಕೇರಳದಲ್ಲಿ ಜಾಸ್ತಿ ಮಹತ್ವ ಇರುವಂಥದ್ದು. ಸೊ ಆಯಿಲ್ ಮಸಾಜ್ ಏನಕ್ಕೆ ಮಾಡ್ತಾರೆ ಅಂತಂದರೆ ಪೀಸ್ಫುಲ್ಲಾಗಿ ಅವರ ಮೈಂಡ್ ಇರೋದಕ್ಕೋಸ್ಕರನು, ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಾಗವಾಗಿ ಆಗೋದಕ್ಕೂ, ಬ್ಲಡ್ ಸರ್ಕ್ಯುಲೇಷನ್ ಸರಾಗವಾಗಿ ಆಯಿತು ಅಂತಂದ್ರೇ ಮಗುಗೂ ನಿಮಗೂ ರಕ್ತ ಸಂಚಲನೆ ಚೆನ್ನಾಗಿರುತ್ತೆ. ಸೊ ಆ ಕಾರಣಕ್ಕೋಸ್ಕರ ಅವರು ಆಯಿಲ್ ಮಸಾಜ್ ಅನ್ನೋದನ್ನು ಪ್ರಿಫರೆನ್ಸ್ ಮಾಡ್ತಾರೆ. ಸೊ ಇದಕ್ಕೆ ಕೋಕೋನಟ್ ಆಯಿಲ್ ಕೂಡ ನೀವು ಬಳಸ್ಕೋಬೋದು. ಅವರು ಊಟದಲ್ಲೂ ಕೋಕೋನಟ್ ಆಯಿಲನ್ನು ಬಳಸ್ತಾರೆ, ಮತ್ತು ತಲೆಗೂ ಬಳಸ್ತಾರೆ, ಮೈ ಮಸಾಜ್ಗೂ ಕೂಡ ಬಳಸ್ಕೊಳ್ತಾರೆ. ಸೊ ಕೋಕೋನಟ್ ಆಯಿಲಲ್ಲಿ ಕೂಡ ತುಂಬ ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಧಾರಾಳವಾಗಿ ಇದನ್ನು ಊಟದಲ್ಲೂ ಬಳಸ್ಬೋದು ಮತ್ತು ಮಸಾಜ್ಗೂ ಬಳಸ್ಬೋದು. ಓಕೆ, ಮಸಾಜ್ ಅನ್ನೋದನ್ನು ಅವರು ಸ್ನಾನಕ್ಕೂ ಮುಂಚೆ ಮಾಡ್ತಾರೆ. ತಲೆಗೂ ಅಷ್ಟೇ, ಸೊಂಟದ ಮೂಳೆ ಮೂಳೆ ಭಾಗಗಳಿಗೆ ಮತ್ತು ಹೊಟ್ಟೆ ಭಾಗದಲ್ಲಿ, ತೊಡೆ ಸಂಧಿ ಭಾಗದಲ್ಲಿ, ಕಾಲುಗಳಿಗೆ, ಬೆನ್ನುಗಳಿಗೆಲ್ಲನೂ ಚೆನ್ನಾಗಿ ಮಸಾಜನ್ನು ಕೊಡ್ತಾರೆ. ಸೊ ಈ ರೀತಿ ಮಸಾಜ್ ಕೊಡೋದ್ರಿಂದ ಏನಾಗಪ್ಪ ಏನಾಗುತ್ತಪ್ಪ ಅಂತಂದರೆ ಅವ್ರಿಗೆ ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಾಗುತ್ತೆ. ಬಾಡಿ ಬಂದು ಒಂದು ಬಿಸಿ ಥರ ಫೀಲು, ಅಂದರೆ ವಾರ್ಮ್ ಅಂತ ಹೇಳ್ತೀವಲ್ಲ, ವಾರ್ಮ್ ಫೀಲ್ ಅಂತ ಹೇಳ್ತೀವಲ್ಲ, ಸೊ ಆ ಫೀಲನ್ನು ಬಂದು ಈ ಎಣ್ಣೆ ಅನ್ನೋದು ಕೊಟ್ಟೇ ಕೊಡುತ್ತೆ. ಅವಾಗ ಏನಾಗುತ್ತೆ ಅಂತಂದರೆ ಅವರ ದೇಹ ಬಂದು ಒಂಥರ ಚುರುಕಾಗಿರುತ್ತೆ, ಚೈತನ್ಯವಾಗಿರುತ್ತೆ, ಮತ್ತು ಚೆನ್ನಾಗಿ ಓಡಾಡೋದಕ್ಕೆ, ಕೂತು ಎದ್ದೊಳೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಬೆನ್ನೋವು, ಕೈಕಾಲು ನೋವುಗಳೇನಾದರೂ ಇತ್ತು, ಆಯಾಸ ಇತ್ತು ಅಂದರೆ ಈ ಮಸಾಜಲ್ಲೇ ಕಮ್ಮಿ ಆಗುತ್ತೆ. ಆಲ್ಮೋಸ್ಟ್ ನೀವು ಬೇಕಾದರೆ ಆಯಿಲ್ ಮಸಾಜ್ ಒಂದ್ಸಲಿ ಮಾಡಿಸ್ಕೊಂಡು ಸ್ನಾನ ಮಾಡಿ ನೋಡಿ, ಬಿಸಿ ಬಿಸಿ ಸ್ನಾನ, ನಾರ್ಮಲ್ ಬಿಸಿ ಬಿಸಿ ಸ್ನಾನನೂ ಮಾಡಿ, ಎರಡರಲ್ಲಿ ಯಾವುದು ಎಫೆಕ್ಟ್ಫುಲ್ ಅಂತ. ಸೊ ಸ್ನಾನ ಅನ್ನೋದು ಎಣ್ಣೆ ಮಸಾಜ್ ಸ್ನಾನ ಮಾಡುವಾಗ ಖಂಡಿತವಾಗ್ಲೂ ನಿಮಗೆ ಒಂದು ಬ್ಲಡ್ ಸರ್ಕ್ಯುಲೇಷನ್ ಅನ್ನೋದು ಪ್ರಮೋಟ್ ಆಗುತ್ತೆ ಬಾಡಿಯಲ್ಲಿ. ನಿಮಗೆ ಕೈಕಾಲು ನೋವುಗಳು, ಅಲ್ಲಲ್ಲಿ ಗಂಟು ಥರ ಆಗಿರೋದು, ನೋವು ಅನ್ಸೋದು, ಕಾಲಿನ ಊತ ಆಗಿರೋದು, ಈ ಉರಿ, ಬೆನ್ನಿನ ಉರಿ ನೋವದು, ಈ ಪ್ರೆಗ್ನೆನ್ಸಿ ಮೊದಲೇ ಆಗಿ ಸಿ ಸೆಕ್ಷನ್ ಆಗಿ ಮತ್ತೆ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತಂದರೆ ಅಂಥವ್ರಿಗೆ ಬೆನ್ನು ಜಾಸ್ತಿ ಇರುತ್ತೆ. ಸೊ ಅಂಥವ್ರು ಬಿಸಿ ಬಿಸಿ ಎಣ್ಣೆಯಿಂದ ಮಸಾಜ್ ಮಾಡಿಸ್ಕೊಳ್ಳೋದಾಗ್ಬೋದು, ತಲೆಗೆ ಚೆನ್ನಾಗಿ ಕಣ್ಣಿನ ಭಾಗದಲ್ಲಿ ಎಲ್ಲ ಶುದ್ಧವಾದ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿಸ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಊರಕ್ಕೆ ಬಿಟ್ಟು ಚೆನ್ನಾಗಿ ಬಿಸಿ ಬಿಸಿ ಸ್ನಾನ ಮಾಡಿಕೊಂಡ್ರೆ ಅವರ ಮೈ ಅಷ್ಟೇ ಆರೋಗ್ಯವಾಗಿರುತ್ತೆ, ರಕ್ತ ಸಂಚಲನೆ ಆಗುತ್ತೆ, ಎನರ್ಜಿ ಜಾಸ್ತಿ ಜಾಸ್ತಿ ಬೂಸ್ಟ್ ಆಗುತ್ತೆ, ಅವ್ರಿಗೆ ಸ್ಟ್ರೆಂತ್ ಅನ್ನೋದು ಚೆನ್ನಾಗಿರುತ್ತೆ, ಬಾಡಿಯಲ್ಲಿ ಮಸಲ್ಸ್ ಎಲ್ಲನೂ ಸ್ಟ್ರೆಂಥನ್ ಆಗುತ್ತೆ. ಸೊ ಇದು ಅವರು ಕೊಡುವಂತಹ ಮಹತ್ವ. ನೆಕ್ಸ್ಟ್ ಬಂದು ಬೇಗ ಎದ್ದೊಳ್ತಾರೆ ಅವರು. ಒಂದು ಫೈ ಫೈಗೆಲ್ಲನೂ ಎದ್ಬಿಡ್ತಾರೆ. ಐದು ಗಂಟೆಗೆಲ್ಲನೂ ಎದ್ದು ಅವರು ಓಡಾಟ ಆಗ್ಬೋದು, ಅವರ ವಾಕಿಂಗ್ ಆಗ್ಬೋದು, ವ್ಯಾಯಾಮ ಆಗ್ಬೋದು, ಯೋಗ ಆಗ್ಬೋದು, ಇದನ್ನು ಬಂದು ಅವ್ರು ಮಾಡ್ಕೊಳ್ತಾರೆ. ಆಲ್ಮೋಸ್ಟ್ ನೀವು ಬೇರೆಯವ್ರನ್ನ ಕೇಳಿದ್ರೆ ತ್ರೀ ತರ್ಟಿಗೆ ನಾನು ಎದ್ದೆ ಅಂತ ಹೇಳೋರು ಕೂಡ ಇರ್ತಾರೆ. ಮನೇಲಿ ಹಸು ಇರೋರಾಗಿರ್ಬೋದು, ಇಲ್ಲ ನಾರ್ಮಲಾಗಿ ನನಗಿದು ರೂಢಿಯಾಗಿದೆ, ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ನಾನು ದೇವ್ರಿಗೆ ದೀಪ ಹಚ್ಚಿ ನೆಕ್ಸ್ಟ್ ನಾನು ಕೆಲಸ ನೋಡ್ಕೊಳ್ತೀನಿ ಅನ್ನೋರು ಕೂಡ ಮೂರುವರೆಗೆ ಅರ್ಲಿ ಮಾರ್ನಿಂಗೇ ಎದ್ದಿರ್ತಾರೆ. ಆದರೆ ಐದು ಗಂಟೆಗೆ ಎದ್ದೊಳೋದು ತುಂಬ ತುಂಬಾ ಉತ್ತಮ. ಐದು ಗಂಟೆಗೆ ಬೆಳಗ್ಗೆನೇ ಎದ್ದು ಒಂದು ಲೋಟ ಬಿಸಿ ನೀರು ಕುಡಿದು ವಾಕಿಂಗ್ ಮಾಡುವಂಥದ್ದು, ಇಲ್ಲ ಪ್ರೆಗ್ನೆನ್ಸಿ ಯೋಗ ಮಾಡೋದು, ಪ್ರೆಗ್ನೆನ್ಸಿ ವ್ಯಾಯಾಮ ಮಾಡೋದು, ಇದೆಲ್ಲನೂ ಅವರು ಪಾಲನೆ ಮಾಡ್ಕೊಳ್ ಬ ಮಾಡ್ಕೊಂಡು ಬರ್ತಾರೆ. ಸೊ ಈ ರೀತಿ ಪಾಲನೆ ಮಾಡ್ಕೊಂಡು ಬರೋದ್ರಿಂದನೇ ಅವ್ರಿಗೆ ನಾರ್ಮಲ್ ಡೆಲಿವರಿ ರೇಟ್ ಬಂದು ಜಾಸ್ತಿ. ಸೊ ಅವ್ರಿಗೆ ಪೆಲ್ವಿಕ್ ಬೋನ್ ಏರಿಯಾ ಸ್ಟ್ರಾಂಗ್ ಆಗಿರುತ್ತೆ. ಇದೆಲ್ಲನೂ ಬಿಗಿನಿಂಗಿಂದನೇ ಮಾಡ್ಕೊಳ್ತಾ ಬಂದಿರ್ತಾರೆ. ಫೈವ್ ಮಂತ್ಗೆ ಸ್ಟಾರ್ಟ್ ಆಗ್ತಿದ್ದಂಗೆ ಎಲ್ಲ ಎಕ್ಸಸೈಸು ಸ್ಟಾರ್ಟ್ ಮಾಡಿಬಿಡ್ತಾರೆ. ಸೊ ಈ ರೀತಿ ಮಾಡೋವಾಗ ಏನಾಗುತ್ತೆ, ಬೇಬಿಯ ಪೊಸಿಷನ್ ಫಿಕ್ಸ್ ಆಗುತ್ತೆ, ಮಗುವಿನ ಸುತ್ತ ಇರುವಂತಹ ನೀರು ಚೆನ್ನಾಗಿರುತ್ತೆ, ರಕ್ತಕ್ಕೆ ಬೇಕಾಗಿರುವಂಥ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿರುತ್ತೆ, ಮೂಳೆಗಳಿಗೆ ಬೇಕಾಗಿರುವಂಥ ಶಕ್ತಿ ಸಿಗುತ್ತೆ. ಮೆಂಟಲಿ ಕೂಡ ಸ್ಟ್ರಾಂಗ್ ಆಗೋದಕ್ಕೆ ಅವರು ಪೂಜಾ ಮಾಡೋದಾಗ್ಬೋದು, ವಾಕಿಂಗ್ ಆಗ್ಬೋದು, ಯೋಗ ಆಗ್ಬೋದು, ಮೆಂಟಲಿ ಕೂಡ ಅವ್ರನ್ನ ಸ್ಟ್ರಾಂಗ್ಗೊಳಿಸಿರುತ್ತೆ. ಸೊ ಇದೆಲ್ಲನೂ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ಫುಲ್ಲು. ಹಾಗೆ ಡೈಲಿ ಬಂದು ಜಾಸ್ತಿ ಎಳ್ನೀರು ಥರ ನೀರು ಥರ ಚೆನ್ನಾಗಿ ಕುಡಿತಾ ಇರ್ತಾರೆ ಗಂಜಿ ರೂಪದಲ್ಲಿ ಎಲ್ಲನೂ. ಸೊ ನೀವು ಕೂಡ ಈ ಒಂದು ವಿಷಯಗಳನ್ನ ಫಾಲೋ ಮಾಡಿದ್ರೆ ಕಡ್ಡಾಯವಾಗಿ ನಾರ್ಮಲ್ ಡೆಲಿವರಿ ಆಗುತ್ತೆ. ಇದನ್ನು ಫಾಲೋ ಮಾಡಿ ನೋಡಿ, ಇದೇನೇ ಅವ್ರ ಸೀಕ್ರೆಟ್ಸು, ಇನ್ನೇನಿಲ್ಲ. ಸೊ ಇದನ್ನು ಫಾಲೋ ಮಾಡಿದ್ರೆ ಸಾಕು, ಖಂಡಿತವಾಗ್ಲೂ ಹೆಲ್ದಿ ಬೇಬಿ, ಹೆಲ್ದಿ ಪ್ರೆಗ್ನೆನ್ಸಿ ನಿಮಗಾಗುತ್ತೆ. Okay friends, take care, bye.